ರಂಗೋಲಿ ಅವಸರದಲ್ಲಿ ಹಾಕಿದ್ದಕ್ಕೆ ಸೊಟ್ಟ ಬಟ್ಟೆ ಕಾಣತೈತಿ ಇಲ್ಲಿ ನಡೀತೈತೆ ಬೆಳಗ್ಗೆ ಚಿಕ್ಕದಾಗ ಹಾಕಿದ್ನಿ ಈಗ ದೊಡ್ಡದಾಕಿನಿ ಬನ್ನ ಅದು ತುಂಬಿ ಎಷ್ಟು ಚಂದ ಕಾಣತೈತಿ ಅತ್ತೆ ಅವಸರ ಮಾಡಾಕ ದೇವಸ್ಥಾನಕ್ಕೆ ಹೋಗಕ್ಕೆ ಈ ಪುಟ್ಟಿ ಅದು ಎಲ್ಲಿ ಹೋದರು ಸ್ನಾನ ಮಾಡಿದ್ದಾರೆ ಬಟ್ಟೆ ಹಾಕೊಂಡು ರೆಡಿ ಬರ್ರಿ ಅಂತಂದ್ರೆ ಎಲ್ಲಿ ಹೋಗಿದ್ದಾರೆ ಏನು ನಾವು ರೆಡಿಯಾಗಿ ಜಲ್ದಿ ದೇವಸ್ಥಾನಕ್ಕೆ ಹೋಗ್ಬೇಕು ಹ್ಞೂ ಆಯ್ತು ಚಂದ ಕಾಣತೈತಿ ನಿಮಗೂ ನಿಮ್ಮ ಕುಟುಂಬಕ್ಕೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ದೇವರು ನಿಮ್ಮ ಎಲ್ಲ ಆಸೆ ಕನಸುಗಳನ್ನು ಪೂರೈಸಲಿ ಅಂತ ಆ ದೇವರ ಹತ್ರ ಕೇಳ್ಕೊತೀನ್ರಿ ಎಲ್ಲರಿಗೂ ಒಳ್ಳೆಯದಾಗ್ಲಿ ಬನ್ನಿರಿ ಇವತ್ತಿನ ವಿಡಿಯೋನ ಚಾಲು ಮಾಡೋಣ ಆ ರಂಗೋಲಿ ನೋಡ್ರಿ ಫ್ರೆಂಡ್ಸ್ ಅಂತ ಕಾಮೆಂಟ್ ಮಾಡ್ರಿ ಅಷ್ಟೇನು ಚಂದ ಆಗಿಲ್ರಿ ಅವಸರದಲ್ಲಿ ಬಿಡ್ಸಿನಿ ಏನೋ ಬಣ್ಣ ತುಂಬಿರೋದಕ್ಕೆ ಚಂದ ಕಾಣತೈತ್ರಿ ಇವತ್ತು ಬೆಳಿಗ್ಗೆ ಜಲ್ದಿ ಯದ್ ಕೆಲಸ ಅದು ಮಾಡ್ಕೊಂಡು ಪೂಜೆ ಅದು ಮುಗಿಸಿದ್ವಿ ರೀ ಈಗ ಬಿಸಿಲು ಸ್ವಲ್ಪ ಕಡಿಮೆ ಆಗಕ್ ಬಂದೈತಿ ನಾವು ಜಲ್ದಿ ರೆಡಿ ಆಗಿ ಶಿವನ್ ದೇವಸ್ಥಾನಕ್ ಹೋಗ್ಬರ್ಬೇಕ್ರಿ ಮತ್ತೆ ಜಾಸ್ತಿ ಜನ ಆದ್ರ ನಮ್ಗ ದರ್ಶನ ಸಿಗಲ್ರಿ ഹേ ബർത്തി രംഗോലി ബെളി ഹാകി നമ പുട്ടി ഗുണ്ട ഇതാരല്ല എല്ലാ കാലൽ തുളദാടി അളസ്ബിട്ടി അതക്ക ഈഗ്ഗ അത്ത ഏനോ ഒന്നി രംഗോലി ഹാ ബർത്ത ബന്റി അന്നിക് ടൈം ആകട്ടെ നമ അത്ത കരീതർ നോട്രി ഗംഗ ഗംഗ ഗിർജക്കാ ശിവൻ ദേവസ്ഥാനേറ്റ് ആക്ക ബന് ನಮ್ದಿನ್ನು ಲೇಟ್ ಹಾಕೇತ್ರಿ ಅಕ್ಕ ಅತ್ತೆ ಇನ್ನು ಸೀರೆ ಹೋಗತ್ತೀರಿ ನೀವು ಹ್ಞೂ ನಾನು ಸರೋಜಾ ರೇಖಾ ಜಯಕ್ಕ ಎಲ್ಲರೂ ಹೋಗತ್ತಿದಿ ಅದಕ್ಕ ನಿಮಿಬ್ರಿಗೆ ಹೋಗೋಣ ಅಂತ ಬಂದವ ಲೇಟ್ ಅಂದ್ರೆ ಎಷ್ಟೊತ್ತಿ ಲೇಟ್ ಅಂದ್ರೆ ಇನ್ನೂ ಹತ್ತು ಹದಿನೈದು ನಿಮಿಷ ಆಗ್ಬೋದ್ರಿ ಅಕ್ಕ ಹತ್ತು ಹದಿನೈದು ನಿಮಿಷ ಹಾಕೇತಂದ್ರೆ ಜಲ್ದಿ ರೆಡಿ ಹೋಗ್ರಿ ಹೋಗೋಣ ಅಂತ ನಾನು ಬಂದೀನಿ ಅದಕ್ಕೆ ಕೇಳ್ಕೊಂಡು ಅದಕ್ಕ ಅಂತ ಬಂದವ ನೀವು ರೆಡಿ ಆಗಿದೆ ಗಂಗಾ ಇನ್ನೂ ಆಗಿಲ್ಲ ನಿಂದು ಓ ಸುಶೀಲಾ ನೀನ ನೋಡೇ ಇಲ್ಲವ ನಾನು ಯಾವ್ದೋ ದೇವಸ್ಥಾನ ಗಂಗಾ ಸರಿಯಾಕ್ ಬನ್ನಿ ದೇವಸ್ಥಾನಕ್ ಹೋಗ್ ಬಂದ್ರ ಇಲ್ಲ ಇನ್ನು ಇರ್ಲಿ ತಗೊಳಕ ನಡೀತೈತೆ ನಾನು ಅಂತ ಅದಕ್ಕೆ ನೋಡು ನಾನು ಸರೋಜಾ ಜಯಕ್ಕ ರೇಖಾ ಎಲ್ರು ದೇವಸ್ಥಾನಕ್ ಹೊರಟಿದ್ವಿ ನನಗ ನಿಮಿಬ್ ನೆನ್ಕ್ ಬಂತ ಅದಕ್ಕ ಕರ್ದು ಹೋಗೋಣ ಅಂತ ಬನ್ನಕ ಬರೀ ಎಲ್ರು ಒಟ್ಟಿಗೆ ಹೋಗೋಣಂತೆ ಸರೋಜಾ ಅವಳಗಂಡನ್ ಜೋಡಿ ಹೋಗತಾಳು ಅವಳ ಗಂಡನ ಜೋಡಿ ಹೋಗತಾಳ ಇನ್ನು ಈ ಜಯಕ್ಕನೋ ಅದ್ ಸರಿಯಾಗಿ ಮಾತಾಡಲ್ಲ ಏನಿಲ್ಲ ನಮ್ ಸರಿ ಹೋಗಲ್ಲ ನೀವಿಬ್ರು ಬಂದ್ರೆ ನನಗೂ ಚಲೋ ಆಕೇತೇ ಬರೀ ಜೋಡೀಲಿ ಹೋಗೋಣ ಹೋಗೋದೇನೋ ಹೌದು ಆದ್ರೆ ಇನ್ನು ನಮ್ ಗಂಗಾ ರೆಡಿ ಆಗ್ಬೇಕು ಮಕ್ಳು ಎಲ್ಲೆಲ್ಲ ಹೋಗಿದಾರ ಏನವ ಅವ್ರನ್ನ ರೆಡಿ ಮಾಡ್ಬೇಕು ಕಾಯಿ ಹಣ್ಣು ಉದ್ದಿನ ಕಡ್ಡಿ ಏನೇನೋ ತಗೊಂಡಿಲ್ಲ ಇನ್ನು ನಮ್ದ್ ಲೇಟ್ ಆಕೇತೇನೋ ನೀವು ಹೋಗ್ತೀರ ನೋಡಿ ಸುಶೀಲಾ ನಾವು ಹಿಂದೆ ಕುಟಿಲಿ ಬರ್ತಿವಿ ಪಾಪ ನಮ್ಮಿಂದ ನಿಮ್ ಲೇಟ್ ಆಕೇತಿ ಮತ್ತೆ ಗಿರ್ಜಕ ಅಷ್ಟು ಜನದಾಗ ಚಿಕ್ಕ ಹುಡುಗರ್ನ ಕರ್ಕೊಂಡು ಹೋಗೋದು ಬ್ಯಾಡ್ ಬಿಡು ಅವ್ರ ತಾತನ್ ಬಿಟ್ಟು ಬಿಟ್ ಬರೀ ಇರ್ತಾರವ್ರ ಇವತ್ತೇನ್ ಸ್ವಲ್ಪ ಜನ ಇರ್ತಾರ ಮಾಡಿರ ಬೇಡವ ನಾವು ಏನು ಕರ್ಕೊಂಡಿಲ್ಲ ಹುಡುಗರಿಗೆ ನಮ್ಮ ಅತ್ತೆ ತಗ ಬಿಟ್ ಬಂದಿನಿ ಸುಮ್ನೆ ಹೇಳೋದ್ ಕೇಳ್ರಿ ನೀರು ಅತ್ತೆ ಸಸೆ ಎಷ್ಟ ರೆಡಿಯಾಗಿ ಆಗಿ ಬರ್ರಿ ಹೋಗ್ರಿ ൗദ്രി അത് ഇവ ജന ബാളിർത്തീ സുന ഇവ്രീ കർക്കി തകോളി നാവ അഷ്ടകൊള്ള മാർ ഏഴിനി ജൽദി ബാ ബേ സേര ഉട്രി അത് ജനദാ സെക്ക ചലോ നഗദ്രു പീതീ ഏനവ് ഇട്ട് ഇട്ട് മുഗര ഇ ചെട്ട് ചെൻ്ന ഹിംഗ് ബന്റ ആയി ಉಟ್ಕೋ ಗಂಗ ಚಂದ ಕಾಣ್ತಿ ಗಿರಿಜಕ್ಕ ನಾನು ಅವ್ರ ಹೋಗಿ ಹೋಗ್ಬರ್ಲಾ ಹಂಗಾದ್ರೆ ನಮ್ಮ ಮತ್ತೆ ಲೇಟ್ ಆದ್ರೆ ಮತ್ತೆ ಬಯ ಅಂತಿದ್ದೆ ಯಾಕೆ ಬೇಕು ನಾನು ಹೋಗಿನಿ ನೀವು ಬರ್ರಿ ಆರಾಮಾಗಿ ಹ್ಮ್ ಹ್ಞೂ ಆಯ್ತು ಸುಶೀಲಾ ಹೋಗಿ ನೀನ್ ಪಾಪ ನಿಮ್ ಮತ್ತೆ ಬೈತೇತ್ ಮತ್ತೆ ಬರ್ತೀವಿ ಹೋಗಿ ನಾ ಹ್ಮ್ ಹ್ಮ್ ಆಯ್ತ ಬರ್ತೀನಿ ನಾನು ಗಂಗಾ ಬರ್ಲಾ ಆಯ್ತಕ್ಕ ಬರ್ರಿ ಗಂಗಾ ನೀನು ಯಾವ್ದಾದ್ರೂ ಸೀರೆ ಉಟ್ಕೊಂಡು ರೆಡಿ ಬಾ ನಾವು ಜಲ್ದಿ ಬರೋಣ ಅಂತ ಇರ್ಲಿ ಬರ್ರಿ ಅತ್ತೆ ಬೇರೆ ಸೀರೆ ಉಟ್ಕೊಂತ ಕೂತ್ಕೊಂಡು ಟೈಮ್ ಆಗಿ ತಗೊಂಡ್ ಬಾಗಂಗ ಯಾವ್ದಾದ್ರ ಒಂದ್ ಹೊಸ ಸೀರೆ ಉಟ್ಕೊಬ ಅಲ್ಲಿ ಜನ ಇರಲ್ಲ ಅಯ್ಯ ಗಿರಿಜಕ್ಕ ನೋಡವ ಈಗ ಆರೇದ ಹುಡುಗಿ ತರ ರೆಡಿ ಆಗಿದ್ದಾಳೆ ಸೊಸೆಗೆ ಎಷ್ಟು ಸಿಂಪಲ್ ಆಗಿ ಕರ್ಕೊಂಡ್ ಬಂದಿದಾಳ ಅಂತಾರ ಅದಕ್ಕ ಯಾವ್ದಾದ್ರ ಒಂದ್ ಹೊಸ ಸೀರೆ ಹಾಕೋ ಬಾಗಂಗ ಅನ್ನೋರ್ ಅನ್ಲಿ ಬಿಡ್ರಿ ಅತಿ ನೀವೇ ತಲೆ ಕೆಡ್ಸ್ಕೊಳತ್ತೀರಿ ಅವ್ರ ಇವತ್ತು ಅಂತಾರ ನಾಳೆನೋ ಅಂತಾರ ನಾಡಿದ್ದು ಅಂತಾರ ಹೆಂಗಿದ್ರು ಜನ ಮಾತಾಡೋರ್ ಮಾತಾಡೇ ಮಾತಾಡ್ತಾರೆ ಅವ್ರಿಗೆಲ್ಲಾ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರದ್ರಿ ಅದಕ್ಕೆ ಇದ್ರಾಗ ರೆಡಿ ಹಾಕಿ ನಾನು ಬರ್ರಿ ನಾವು ಹೋಗೋದು ದೇವರ ದರ್ಶನ ಮಾಡಕ್ ದೇವರ ದರ್ಶನ ಮಾಡಿ ವಾಪಸ್ ಮನೆಗೆ ಬರ ಬರ್ರಿ ಹೌದ್ ನೋಡವ ನೀನ್ ಹೇಳಿದರೆ ನೋಡಿ ಅಂದರ್ಗೆಲ್ಲ ತಲೆ ಹೋದ್ರೆ ನಾವು ಮೆಂಟಲ್ ಹಾಕ್ತೀವಿ ಅದಕ್ಕೆ ನೀನು ಇದ್ರಾಗ ರೆಡಿ ಆಗ್ಬಾ ಮಿಂಚಾಟ ಸೀರೆ ಬಾಳ ಚಲೋ ಐತೆ ಇದ್ರಾಗ ಟಿಕ್ಲಿ ಬಳೆ ಸರ ಎಲ್ಲ ಹಾಕೊಂಡು ರೆಡಿ ಆಗ್ಬಾ ರಾಜ್ಕುಮಾರಿ ಕಣ್ಣಕಾಂತಿ ನಾನು ಪುಟ್ಟಿ ಗುಂಡ ಎಲ್ಲಾದ್ರೂ ಬರ್ತೀನಿ ಅಷ್ಟು ಮಟ್ಟ ರೆಡಿ ಆಗಿ ನೀನು ಅವ್ರ ತಾತ ಎಲ್ಲಿದ್ದಾರೆ ಹೇಳ್ಬರ್ತಿ ಬರ್ತೀನಿ ಸ್ವಲ್ಪ ದೇವಸ್ಥಾನಕ್ ಬರೋ ಮಟ ಅವ್ರನ್ನ ಎಲ್ಲಾದ್ರೂ ಅಂಗಡಿ ಕರ್ಕೊಂಡ್ ಹೋಗಪ್ಪ ಅಂತ ಹೇಳ್ತೀನಿ ಹ್ಮ್ ಆಯ್ತ್ರಿ ಆಯ್ತು ಬರ್ರಿ ಹೋಗ್ರಿ ನೋಡಿ ಎಷ್ಟ್ ಚಂದ್ ನಂದ ದೃಷ್ಟಿ ಬಿಟ್ಟೈತೆ ಸೀರೆ ಉಟ್ಕೊಳ್ಳಕ್ ಹೋಗಿದ್ದೆ ಸೆಕೆ ಇದ್ರೆ ಇರ್ತಿತ್ತು ಸ್ವಲ್ಪ ಸೆಕೆ ಆಗ್ತೇತ್ ಬರ್ರಿ ಪಾಪ ನೀವು ಅವಾಗಿಂದ ಸೀರೆ ಉಟ್ಕೋ ಹೋಗ ಅನ್ನತಿದ್ರಿ ನಿಮ್ ಮನ್ಸಿಗೂ ಬೇಜಾರ್ ಮಾಡ್ಬಾರ್ದಲ್ರಿ ಅದಕ್ಕ ಉಟ್ಕೊಂಡೇರಿಂಗ್ ಕಣತ್ತಿನ ಇರೋ ಮೊದ್ಲು ದೃಷ್ಟಿ ತಗದ್ ಬಿಡ್ತೀನಿ ರಾಜ್ ಕುಮಾರಿ ಕಂಡಂಗೆ ಕಣತಿ ಹೇಗಂಗ ನಂದ ದೃಷ್ಟಿ ಬಿಟ್ಟೇತ್ ನೋಡ್ರಿ ನಾನ್ ಸೆಕ್ಯಾಗ ಎಲ್ಲಿ ಉಟ್ಕೋತಿ ಬಿಡು ಅಂತ ಸುಮ್ನ ಆದ್ನವ ನೀನೇ ಸೆಕೆ ಆಗಿಂತ ಸೀರೆ ಉಟ್ಕೊಂಡ್ ನಿಂತಿ ನಡಿ ಹೋಗೋಣ ಟೈಮ್ ಆಯ್ತ ಹೇಳ್ ಬಂದಿನ ಅವ್ರೀಗ ಬಾಗ್ಲಂಗ ಬಿಟ್ಟು ಹೋಗೋಣ ನೋಡಿ ಬಾಗ್ಲಾಕ ಇಲ್ಲ ಇದಾರೆ ಅವ್ರ ಅಂಗಡಿ ಹತ್ರ ಸೀನಪ್ಪ ಅಂಗಡಿ ಹತ್ರ ಕಿದ್ರೆ ಹೇಳ್ ಬಂದೀನಿ ನಡಿ ಹೋಗ್ ಕಾಯಿ ಹಣ್ಣು ಉದ್ದಿನ ಕಡ್ಡಿ ಎಲ್ಲ ತಗೊಂಡೆ ಅಲ್ಲ ಎಲ್ಲ ತಗೊಂಡಿನ್ರಿ ಅತ್ತೆ ಬರ್ರಿ ಹೋಗನ್ ಎಲ್ಲ ತಗೊಂಡಿಯ ಏನೋ ಒಂದ್ ಕಡಿಮೆ ಆಗೈತಲ್ಲ ಎಲ್ಲ ತಗೊಂಡಿನ್ ಬರ್ರಿ ಅತ್ತೆ ಹಣ್ಣು ಕಾಯಿ ಉದ್ದಿನ ಕಡ್ಡಿ ಎಲ್ಲ ಆಯ್ತ್ ಬರ್ರಿ ಹಣ್ಣು ಕಾಯಿ ಹೇಳಾತಿಲ್ಲ ಗಂಗ ನಾನು ನಿನ್ನಲ್ಲಿ ಏನೋ ಕಡಿಮೆ ಆಗೈತ್ ನೋಡ್ ಏನದು ಸರ ಬಳೆ ಮೂಗ್ಬಟ್ಟು ಬಿಂದಿ ಎಲ್ಲ ಹಾಕೊಂಡಿದ್ದೆ ಏನು ಮಾಡ್ತಿದ್ದಿ ಹಾ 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 ಈಗ ನೆನಪಾಯ್ತು ನೋಡ್ರಿ ಹೂವು ಒಂದ್ ಮುಡ್ಕೊಳೋದ್ ಬಿಟ್ಟಿ ನೋಡ್ರಿ ಎಲ್ಲೈತದ ಹೂವು ಬಾ ಮುಸ್ತಿನ ಇರ್ಲಿ ನಡ್ರಿ ಅತ್ತೆ ಈಗ ಹೂವ ಎಲ್ಲೆಲ್ಲಿದ್ದಾವ ಏನೋ ಮೊದ್ಲ ಟೈಮ್ ಆಗಿದೆ ಹೋಗೋ ಬರ್ರಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರ ಚಂದ ಹೂವ ಮುಡ್ಕೊಂಡು ಹೋಗೋದು ಬಿಟ್ಟೆ ಅದು ಬೇಡ ಇದು ಬೇಡ ಅಂತ ಇರೋ ಇಷ್ಟೊಂದು ಬೇಡ ಹೂವ ಇದ್ರಾಗ ರೀ ಅಯ್ಯೋ ಇವ್ರು ಬೇಡ ಅಂದ್ರೂ ಕೇಳಲ್ಲ ಹೂವ ಎಲ್ಲ ಅಂದ್ರೆ ಇನ್ನಷ್ಟು ಸೆಕೆ ಹಾಕಿದ್ ಅತ್ತೆ ಅಲ್ಲಿ ಅಡುಗೆ ಮನೆಗೆ ಐತೆ ನೋಡ್ರಿ ತಗೊಂಡ್ ಬರ್ರಿ ಹೋಗ್ರಿ ಮುಡ್ಸೋ ಅಂತ್ರಿ ಇದಾವೇನು ಹೂವ ಈ ಗಾರ ಇದ್ದಾವೆ ಏನೋ ಅಂದೆಲ್ಲ ಇದ್ರಾಗ ಮುಡುಸ್ತಿದ್ವಿ ಇವ್ರು ತಗೊಂಡ್ ಬರ್ತೀನಿ ಅತ್ತೆ ಅಲ್ ನೋಡ್ರಿ ಪಾಳಿ ಎಷ್ಟ ಹಚ್ಚಿದ್ದಾರೆ ಯಾವ ಕಡೆ ನಿಂತ್ರ ಹೋಗೋದ್ರಿ ನಾವು ಸುಶಿಲಕ್ಕ ಸರೋಜಕ್ಕ ಅದು ಎಲ್ಲಿ ಕಾಣತಿಲ್ರಿ ಹ್ಮ್ ನೋಡು ಸುಶೀಲಾ ಸರೋಜ ಅದು ಎಲ್ಲೆಲ್ಲೂ ಕಾಣತಿಲ್ಲ ನೋಡು ಮಧ್ಯಕ್ಕೆ ಹೋಗಿಕೊಂಡು ಎಲ್ಲಿ ದರ್ಶನ ಮಾಡ್ಕೊಂಡು ಹೋಗಿರ್ತಾರನೋ ಅಷ್ಟೊತ್ತಿಲ್ಲ ನಾವು ಅವ್ರ ಜೊತೆನೇ ಬರಬೇಕಿತ್ತು ನಮ್ಗೆ ಲೇಟ್ ಆಗ್ಬಿಡ್ತೆ നോടോണിറു ഇന്നോടൊന്നേ ഇല്ലാതെ നാ മധ്യക്ക്കൊണ്ട ദർശന മാ്ബിടണ മത് ബർത്തർത്താസ് ആക്ത കരീ മത് നാ പാളി ഹച്ചി നടി ഹോണ శృంగార కృతక బంగార క్షణిక బాళి బడివా ಕೆಲಸ ಇಲ್ಲ ಈಗ ಸಾಂಬುದನ ನೆನೆ ಹಾಕಿರೋದೈತೆ ಹೋಗಿ ಕಿಚಡಿ ಒಂದ್ ಮಾಡಿ ಅಡಿಗೆ ಮಾಡ್ಬೇಕಷ್ಟೇ ಇಲ್ಲ ಸಮಾಧಾನ ಹಾಕೈತೆ ದೇವಸ್ಥಾನದಲ್ಲಿ ಕೂ ಆಮೇಲಿಂದ ಹೋಗನ್ ಬಾ ಆಯ್ತ ಒಡ್ರಿ ಅತ್ತೆ ನಮಸ್ಕಾರ ಎಲ್ಲರಿಗೂ ಎಲ್ಲರೂ ಹೇಗಿದ್ದೀರಿ ಎಲ್ಲರೂ ಆರಾಮಿದ್ರೆ ಅಂತ ಅನ್ಕೊಳತೀನಿ ನಾವು ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ್ ಇದೇನಪ್ಪ ಗಿರಿಜಕ್ಕ ಈಗ ನಮಸ್ಕಾರ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡ್ರಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ ಯಾಕಂದ್ರೆ ನಾನು ಇವತ್ತು ಹಗ್ಲೆಲ್ಲಾನು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೆ ರೀ ಅದು ಎಡಿಟಿಂಗ್ ಮತ್ತು ಊಟ ಅದು ಆದ್ಮೇಲೆ ಈ ಎಡಿಟಿಂಗ್ ಮಾಡಿದೆ ರೀ ಫುಲ್ಲು ಕನ್ನೆಲ್ಲಾನು ಯಾಕಂದ್ರೆ ನಾಳೆ ಮತ್ತೆ ಆಗಲ್ರಿ ಶಿವರಾತ್ರಿ ಹಬ್ಬ ಮನೇಲಿ ಪೂಜೆ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು ಶಿವನ ದೇವಸ್ಥಾನಕ್ಕೆ ಇದೆಲ್ಲ ಇರುತ್ತೆ ಅದಕ್ಕೆ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ ಹೇಗೆಲ್ಲ ഗ്രീ ആഹ് ദയട്ടു വിഡിയോ തപ്പി അല്ലേ മുസ്താ മറ്റേ നമ്മ നിന്നേട്ട